ನಾನು ನಯನ ತುಂಬ ದಿನಗಳ ನಂತರ ನಿಮ್ಮ ಜೊತೆ ಮಾತಾಡಬೇಕು ಅನಿಸ್ತು. ಹಾಗಾಗಿ ಈ ಬ್ಲ್ಯಾಕ್ ಲೈವ್ ಯಾರಾದರೂ ಬರ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಧ್ವನಿ ಸ್ಪಷ್ಟವಾಗಿ ಕೇಳ್ತಿದೆಯಾ ಗೊತ್ತಾಗ್ತಿಲ್ಲ. ನೋಡುವ, ಯಾರಾದರೂ ಬರ್ತೀರಾ ಅಂತ ಕಾಯ್ತಿದ್ದೀನಿ. ಏನಪ್ಪ ಈ ರೀತಿ ಕತ್ಲಲ್ಲಿ ಬ್ಲ್ಯಾಕ್ ಲೈವ್ ಬಂದಿದ್ದಾರೆ ಅಂದ್ಕೊಂಡ್ರ? ನಿಜ ಹೇಳಬೇಕಂದ್ರೆ ಇತ್ತೀಚೆಗೆ ನಮ್ಮ ವಾತಾವರಣ ಅಂದರೆ ನಾವಿರೋ ಸುತ್ತಮುತ್ತಲಿನ ಪರಿಸರ ಇರ್ಬೋದು, ಪರಿಸ ಪರಿಸರದಲ್ಲಿ ನಡೆಯುತ್ತಿರುವ ಈ ಒಂದು ಗೊಂದಲದ ಸ್ಥಿತಿಗಳು, ಸಂದರ್ಭಗಳು, ಸನ್ನಿವೇಶಗಳು ಎಲ್ಲವೂ ನಿಜಕ್ಕೂ ಬ್ಲ್ಯಾಕಾಗೇ ಇದೆ. ಗೊತ್ತಿರಬೇಕು ನಿಮಗೆಲ್ಲ. ಯಾರು ಬರ್ತೀರಾ? ಒಂದು ನಿಮಿಷ ಹಾಗೆ ಇರಿ. ಬನ್ನಿ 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 ಬೇಗ. ಓಕೆ, ಯಾರು ಬರ್ತೀರಾ ಗೊತ್ತಿಲ್ಲ. ಓಕೆ, ಏನಕ್ಕಪ್ಪ ಈ ರೀತಿ ಶುರು ಮಾಡಿದೆ ಅಂದರೆ, ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿದೆ, ಎಲ್ಲಿ ಧರ್ಮ ಅಧರ್ಮಗಳು, ಎಲ್ಲಿ ನ್ಯಾಯ ರೀತಿಗಳು, ಎಲ್ಲಿ ಹೆಣ್ಣಿನಗೆ ಹೆಣ್ಣಿಗೆ ಗೌರವ ಸಿಗಬೇಕಿತ್ತು ಅಲ್ಲೆಲ್ಲವೂ ಅಂಧಕಾರ ತುಂಬೋಗಿದೆ. ಇನ್ನು ನಮ್ಮ ಬದುಕದಲ್ಲಿ ಏನು, ನಮ್ಮ ಬದುಕಿನಲ್ಲೂ ಸಹ ಕೆಲವೊಂದು ಸಲ ಅಂಧಕಾರನೇ ಇರುತ್ತೆ ಅಲ್ವಾ? ಯಾರು ಬರ್ತಿದ್ದೀರಾ? ದಯವಿಟ್ಟು ಯಾರು ನೋಡ್ತಿದ್ದೀರಾ ಇಬ್ಬರು ಮೆಸೇಜ್ ಮಾಡಿ. ಊಟ ಆಯಿತು ಅಂದ್ಕೊಂಡಿದ್ದೀನಿ ನಿಮ್ಮೆಲ್ಲರದ್ದು. ನಂದು ಸಹ ಊಟ ಆಗಿದೆ. ಹೀಗೆ ನಿದ್ರೆ ಬರ್ತಿರಲಿಲ್ಲ, ಒಂದಿಷ್ಟು ನಿಮ್ಮ ಯಾರ ಜೊತೆಲಾದರೂ ಮಾತಾಡಬೇಕು ಅಂತ ಅನಿಸ್ತು. ಬನ್ನಿ ಬನ್ನಿ ಹಾಗೆ ನೋಡುವ. ಮೋಸ್ಟ್ಲಿ ನಾನು ಲೈವ್ ಶೇರ್ ಮಾಡಿಲ್ಲ, ಹಾಗೆ ಬಂದೆ. ಓಕೆ ನೋಡೋಣ. ನನ್ನ ಧ್ವನಿ ಸರಿಯಾಗಿ ಕೇಳಿಸ್ತಿದ್ಯಾ? ಇನ್ನೂ ಯಾರೂ ಬಂದಿಲ್ಲ, ನಾನು ಹೇಗಪ್ಪ ತಿಳ್ಕೊಂಡ್ಲಿ?
ಹಾಯ್, ಹೇಗಿದ್ದೀರಾ ಗೌಡ್ರೆ? ಸುಮ್ಮನೆ ನಿದ್ದೆ ಬರ್ತಿರ್ಲಿಲ್ಲ, ಹಾಗೆ ಏನಾದರೂ ಮಾತಾಡೋಣ, ಲೈವ್ ಬಂದಿರಲಿಲ್ವಲ್ಲ. ತುಂಬ ಜನ ಕೇಳ್ತಿದ್ರು ನನ್ನ ಆತ್ಮೀಯ ಸ್ನೇಹಿತರು, ಯಾಕೆ ವಿಡಿಯೋಸ್ ಮಾಡ್ತಿಲ್ಲ, ಯಾಕೆ ಲೈವ್ ಬರ್ತಿಲ್ಲ, ಯಾಕೆ ನಮ್ಮ ಸುತ್ತಮುತ್ತಲು ಇಷ್ಟೊಂದು ಚೇಂಜಸ್ ಆದರೂ ನೀವು ಯಾಕೆ ಒಂದು ವಿಡಿಯೋನೂ ಮಾಡ್ತಿಲ್ಲ ಅನ್ನೋ ಪ್ರಶ್ನೆ. ನಿಜ ಹೇಳಬೇಕಂದ್ರೆ ವಿಡಿಯೋ ಮಾಡಬೇಕು ಅಂತ ಅನಿಸ್ತಾನೇ ಇಲ್ಲ. ಯಾಕೆ ಅಂದರೆ ನಾವು ಎಷ್ಟೇ ವಿಡಿಯೋ ಮಾಡಿದ್ರು, ಎಷ್ಟೇ ನಾವು ಕೆಲವೊಂದು ವಿಚಾರಗಳನ್ನು ಮುಕ್ತವಾಗಿ ಜನತೆ ಮುಂದೆ ಇಟ್ಟರೂ ಅದಕ್ಕೆ ಕಾಪಿರೈಟ್ ಬರೋದು ಅಥವಾ ಡಿಲೀಟ್ ಆಗೋದು, ಸಮಥಿಂಗ್ ಏನಾದರೂ ಒಂದೊಂದು ಪ್ರಾಬ್ಲಮ್ ಆಗೇ ಆಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಎಲ್ಲೋ ಒಂದು ಜಾಗದಲ್ಲಿ ಕೀಳಿರಿಮೆ ಆಗ್ತಿದೆ. ಕೀಳಿರಿಮೆ ಅಲ್ಲ, ಏನೋ ಒಂದು ಸೋಲ್ತಿದ್ದೀವೇನೋ ನಾವು ಅನ್ನೋ ಫೀಲ್ ಆಗ್ತಿದೆ. ಹಾಗಾಗಿ ಗೊತ್ತಿಲ್ಲ, ಈ ಒಂದು ಅಮೂಲ್ಯವಾದ ನಮ್ಮ ಜೀವನದ ಸಮಯವನ್ನು ಬೇರೆ ಏನಕ್ಕಾದರೂ ಯೂಸ್ ಮಾಡೋಣ ಅನ್ನೋ ರೀತಿ. ಅದು ತಪ್ಪು ನಿಜ ನನಗೆ ಗೊತ್ತು, ಆದರೂ ಗೊತ್ತಿಲ್ಲ. ಹಾಗೆ ನಾನು ತುಂಬ ಚೆನ್ನಾಗಿದ್ದೀನಿ, ನೀವು? ನಾನು ಸಹ ಚೆನ್ನಾಗಿದ್ದೀನಿ ಗೌಡ್ರೆ. ಮತ್ತು ನನ್ನ ಧ್ವನಿ ಸ್ಪಷ್ಟವಾಗಿ ಕೇಳ್ತಿದೆಯಾ? ಅದೊಂಚೂರು ಹೇಳ್ತೀರಾ, ಮೆಸೇಜ್ ಮಾಡ್ತೀರಾ? ಹಾಯ್ ವಿಶ್ವಣ್ಣ, ಲೈವ್ ಅಂದರೆ ವಿಶ್ವಣ್ಣ ಇದ್ದೇ ಇರ್ತಾರಲ್ವ. Thank you so much Vishwanna. ನಮಸ್ಕಾರ ನಯನ ಸಿಸ್ಟರ್, ಹೇಗಿದ್ದೀರಾ? ಮನೇಲಿ ಎಲ್ಲರೂ ಹೇಗಿದ್ದಾರೆ? ಹಾಂ ವಿಶ್ವಣ್ಣ, ನಾನು ಚೆನ್ನಾಗಿದ್ದೀನಿ. ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರೆ. ಅಲ್ಲಿ ಅಮ್ಮ ಅಪ್ಪ ಎಲ್ಲ ಹೇಗಿದ್ದಾರೆ? ನೀವು ಹೇಗಿದ್ದೀರಾ? ನಮ್ಮಿಬ್ಬರು ಮೆಸೇಜ್ಗಳಂತೂ ತುಂಬ ದಿನಗಳೇ ಆಗೋಯ್ತಲ್ವಾ, ಸುಮ್ಮನೆ ಹೀಗೆ. ಓಕೆ, ಸ್ಪಷ್ಟವಾಗಿದೆ ನಯನ. ಹಾಂ, ಅಂದರೆ ನಾನು ವಯರ್ ಹಾಕಿದ್ದೆ ಕಿವಿಗೆ, ಇಲ್ಲಿ ಸ್ವಲ್ಪ ಹೊರಗಡೆ ಸೌಂಡ್ ಇದೆ, ಹಾಗಾಗಿ ಸ್ಪಷ್ಟವಾಗಿ ಕೇಳಲಿ ಅಂತ ಹಾಗೆ ಹಾಕಿದೆ, ಹಾಗಾಗಿ ಗೊತ್ತಾಗ್ತಿಲ್ಲ. ಎಲ್ಲರೂ ಸೂಪರ್. ಹೌದಾ ವಿಶ್ವನಾಥ್, thank you. ಚೆನ್ನಾಗಿದ್ರೆ ಸಾಕು ಅಲ್ವಾ, ಖುಷಿ ಖುಷಿಯಾಗಿ. ಊಟ ಮಾಡಿದ್ರಾ ಗೌಡ್ರೆ? ನಿಮ್ಮದು ಊಟ ಆಯಿತಾ? ಹಾಗೆ ಮೆಸೇಜ್ ಮುಂದುವರಿಸಿ. ಗೊತ್ತಿಲ್ಲ, ನನ್ನ ಹೇಳಿದೆ ಅಂಧಕಾರದಲ್ಲಿ ಏನಕ್ಕೆ ನಾವು ಲೈವ್ ಬಂದೆ ಅಂತ. ನಮ್ಮ ಜಗತ್ತಿನಲ್ಲಿ ಅಂದರೆ ನಮ್ಮ ಸುತ್ತಮುತ್ತಲ ವಾತಾವರಣನೂ ಎಷ್ಟೋ ಕತ್ತಲೆಮಯವಾಗಿದೆ ಅಲ್ವಾ. ಗೊತ್ತಿಲ್ಲ, ಚಂದ್ರಗ್ರಹಣಕ್ಕೆ ಹೋಗಿ ಏನೂ ತೊಂದರೆ ಇಲ್ದಿರ ಆರಾಮಾಗಿ ನಾವು ಭೂಮಿಗೆ ಇಳಿಯೋದನ್ನು ಕಲ್ತಿದ್ದೀವಿ. ಆದರೆ ನಮ್ಮ ಸುತ್ತಮುತ್ತಲೇ ಇರುವಂಥ ಒಂದು ಕೆಟ್ಟ ಒಂದು ಪರಿಣಾಮಗಳನ್ನು ಅದನ್ನು ಪರಿಹರಿಸ್ಕೊಳ್ಳೋಷ್ಟು ಆರಾಮಾಗಿ ನಾವು ಬದುಕ್ತಿಲ್ಲ ಅಲ್ವಾ. ಈಗಾಗಲೇ ನೋಡಿರ್ತೀರ ಎಷ್ಟೊಂದು ಬಿಸಿ ಬಿಸಿ ಸುದ್ದಿ ಅಂದರೆ ಏನು ಹೇಳೋದು, ಪ್ರಚಲಿತವಾದ ಸಂಗತಿಗಳು, ಸಂದರ್ಭಗಳು, ಸನ್ನಿವೇಶಗಳು ನಮ್ಮ ಕಣ್ಮುಂದೆ ನಡೀತಿದೆ. ಕೊಲೆಗಳು, ಆರೋಪಗಳು, ಅನ್ಯಾಯಗಳು, ಅತ್ಯಾಚಾರಗಳು ಎಲ್ಲನೂ ಒಂದು ರೀತಿ ಬ್ಲ್ಯಾಂಕ್, ಕಪ್ಪು ಕಪ್ಪು ಅನಿಸ್ತಿದೆ. ಅದ್ರ ಬಗ್ಗೆ ಗೊತ್ತಿಲ್ಲ, ಮಾತಾಡ್ಬೋದು ಇಲ್ವೋ ನನಗೂ ಗೊತ್ತಿಲ್ಲ. ಏನೇ ಮಾತಾಡಿದ್ರು ಹೇಳದ್ನಲ್ಲ ಸ್ಟಾರ್ಟಿಂಗೆ, ಏನೇ ಮಾತಾಡಿದ್ರು ಒಂದಲ್ಲ ಒಂದು ವಿಚಾರಕ್ಕೆ ಡಿಲೀಟ್ ಆಗಿಬಿಡುತ್ತೆ ವಿಡಿಯೋ ಅಂತ. ಹಾಗಾಗಿ ಸುಮ್ಮನೆ ನಿದ್ರೆ ಬರ್ತಿರ್ಲಿಲ್ಲ. ಹಾಗೆ ನಿಮ್ಮ ಜೊತೆ ಹೇಗಿದ್ದೀರಾ ಮಾತಾಡಿಸ್ಬೇಕು ಅನಿಸ್ತು. ಹಾಯ್, ಹಲೋ ರವಿಕುಮಾರ್ ಅವರೇ, ಹೇಗಿದ್ದೀರಾ? ಆ ನಂದು ಊಟ ಆಯಿತು, ನಿಮ್ಮದು ಊಟ ಆಯಿತಾ? Thank you. ನೀವು ಇದೇ ಫಸ್ಟ್ ಟೈಮ್ ನಮ್ಮ ಲೈವ್ಗೆ ಬಂದಿದ್ದು. ಆ್ಯಕ್ಚುಲಿ ನಾನು ಕೂಡ ಲೈವ್ ಬಂದಿರಲಿಲ್ಲ, ತುಂಬ ದಿನಗಳಾಗಿತ್ತು. ದಿನಗಳಲ್ಲ, ತಿಂಗಳೇ ಆಯಿತು ಆಗಲೇ. ಓಕೆ, ನಿಮ್ಮ ಧ್ವನಿ ಸ್ವಲ್ಪ ಬದಲಾಗಿದೆ, ಶೀತ ಆಗಿದೆ ನಯನ ಸಿಸ್ಟರ್. ಸ್ವಲ್ಪ ಹಾಗೆ ಮಾಮೂಲಿ ನನ್ನ ಆರೋಗ್ಯ ಕೆಡೋದು ನಿಮಗೆ ಗೊತ್ತೇ ಇದೆ, ಅಂದರೆ ಸ್ವಲ್ಪ ಸ್ವಲ್ಪ ಹಾಗೆ. ಮದುವೆ ಎಂದರೆ ಭಯ ನಿಮ್ಗ? ಯಾಕೆ ಗೌಡ್ರೆ? ಬಹುಶಃ ನೀವು ಹೊರಗಡೆ ನ್ಯೂಸ್ ನೋಡಿ ಎಷ್ಟೋ ಹೆಣ್ಮಕ್ಳು ಮದುವೆ ಆದ ಅವರ ಪತಿಯನ್ನೇ ಕೊಲೆ ಮಾಡಿದ ಕೆಲವೊಂದು ಸನ್ನಿವೇಶಗಳು ನೋಡಿ ಬಹುಶಃ ನೀವು ಈ ಒಂದು ಮಾತನ್ನು ಹೇಳ್ತಿದ್ದೀರಾ ಅನಿಸುತ್ತೆ ಅಲ್ವಾ? ಹೇಳಿ ಮಾತಾಡೋಣ ಆ ಒಂದು ವಿಚಾರ ಬಗ್ಗೆನೇ. ಹೌದು ಮೇಡಮ್, ನಾನು ಫಸ್ಟ್ ಟೈಮ್ ಬಂದಿರೋದು. Thank you Ravi ಅವರೇ, ನಮಸ್ಕಾರ. ಹೇಗಿದ್ದೀರಾ? ಊಟ ಆಯಿತಾ? ಮನೇಲೆಲ್ಲರೂ ಚೆನ್ನಾಗಿದ್ದಾರಾ? ಬ ನಾನು ಮೊದಲು ಈ ರೀತಿ ಯೂಟ್ಯೂಬ್ ಲೈವ್ ಬರ್ತಿದ್ದೆ, ಅಲ್ಲಿ ಮನಸ್ಸಿನ ಮಾತು ಅನ್ನೋ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೆ. ನನ್ನದೇ ಒಂದು ನಂಬರ್ ಕೊಟ್ಟು ಕಾಲ್ ಮಾಡಿ ನನ್ನ ಜೊತೆ ಮನಸ್ಸಲ್ಲಿರೋ ನೋವುಗಳು, ಖುಷಿಯನ್ನೆಲ್ಲ ಹಂಚ್ಕೋಬೋದಾಗಿತ್ತು. ಆ ರೀತಿ ಲೈವ್ ಸೆಕ್ಷನ್ಸ್ ಮಾಡ್ತಿದ್ದೆ. ಅದು ಎಲ್ಲೋ ಒಂದು ಕಡೆ ನನಗೆ ಮಾರಕವಾಯಿತು, ಹಾಗಾಗಿ ಅದನ್ನೆಲ್ಲ ಸ್ಟಾಪ್ ಮಾಡಿದೆ. ಒಂದಷ್ಟು ಸಮಯನ ಬೇರೆ ವಿಚಾರಗಳಿಗೆ ನಾನು ನನ್ನ ಸಮಯನ ಮೀಸಲಾಗಿಟ್ಟೆ. ಆದರೂ ಗೊತ್ತಿಲ್ಲ, ಇವತ್ತು ಯಾಕೋ ನಿಮ್ಮೆಲ್ಲರ ಜೊತೆ ಮಾತಾಡಬೇಕು ಅನಿಸ್ತು, ಹಾಗಾಗಿ ಲೈವ್ ಬಂದೆ. Thank you. ಗೌಡ್ರು ಹೇಳ್ತೀರಾ, ನಮಸ್ಕಾರ ಗೌಡ್ರೆ ಅಂತ ಹೇಳ್ತಿದ್ದಾರಾ ಕಟ್ಟ ವಿಶ್ವನ.
ನಿಮ್ಮ ಯಾವ ಊರು, ಏನು ಮಾಡ್ಕೊಂಡಿದ್ದೀರಾ? ನಮ್ಮೂರು ಬೆಂಗಳೂರು. ಸದ್ಯಕ್ಕೆ ನನ್ನ ವಿಚಾರ ಇಲ್ಲೆಲ್ಲರಿಗೂ ಗೊತ್ತು, ನಾನೇನು ಪರ್ಸ್ನಲ್ ವಿಚಾರ ಎಲ್ಲೂ ಶೇರ್ ಮಾಡಲ್ಲ, ಏನೂ ಮಾತಾಡಲ್ಲ ಅಂತ. ಹಾಗಾಗಿ ನಾನು ವಾಸವಾಗಿರೋದು ಬೆಂಗಳೂರು. ಸ ಈಗ ಸದ್ಯಕ್ಕೆ ಯೂಟ್ಯೂಬ್ ಲೈವ್ ಬಂದಿದ್ದೀನಿ, ಇಷ್ಟೇ ಹೇಳೋದು. ಸಾರಿ, ನನ್ನ ವೈಯಕ್ತಿಕ ವಿಚಾರ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಬಹುಶಃ ನೀವು ಇದೇ ಫಸ್ಟ್ ಟೈಮ್ ಬಂದಿದ್ದೀರಾ, ನಿಮಗೆ ಗೊತ್ತಿಲ್ಲ ಅನಿಸುತ್ತೆ, ಸಾರಿ. ಓಕೆ, ಗೌಡ್ರು ಹೇಳ್ತಿದ್ದೀರಾ ಇತ್ತೀಚೆಗೆ ನ್ಯೂಸ್ ನೋಡ್ತಿದ್ರೆ ಭಯ. ಗೌಡ್ರೆ, ಆ ರೀತಿ ಏನಿಲ್ಲ, ನಿಜ ನ್ಯೂಸ್ ನೋಡ್ತಿದ್ರೆ ಭಯ. ನಿಮ್ಮ ಪ್ರಕಾರ ನಿಮ್ಮ ಜಾಗದಲ್ಲಿ ಇದ್ದು ನೋ ನೋಡೋದಾದರೆ ಮದುವೆ ವಿಚಾರದಲ್ಲಿ ಭಯ ಖಂಡಿತ. ಆದರೆ ನಾನು ಒಂದು ಹೆಣ್ಣಾಗಿ ನನ್ನ ಜಾಗದಲ್ಲಿ ನಿಂತು ನೋಡಿದ್ರೆ ಈ ಜ ಈ ಒಂದು ಉಸಿರುಗಟ್ಟುವ ವಾತಾವರಣದಲ್ಲಿ ಬದುಕೋದಕ್ಕೆ ಭಯ ಅನಿಸುತ್ತೆ. ಅಷ್ಟು ಈಕ್ವಲ್ ಸನ್ನಿವೇಶಗಳು ನಮ್ಮ ಕಣ್ಮುಂದೆ ನಡೀತಿರೋದು ಅಲ್ವಾ, ಹಾಗೆ. ಓಕೆ, ಗೌಡ್ರೆ ಹೇಳ್ತಿದ್ದೀರಾ ವಿಶ್ವ ವಿಶ್ವ ಸೂಪರ್. ಓಕೆ, ವಿಶ್ವಣ್ಣ ಹೇಳ್ತಿದ್ದೀರಾ ಊಟ ಆಯಿತಾ ನಯನ ಸಿಸ್ಟರ್? ಹಾಂ ವಿಶ್ವಣ್ಣ, ನಯನ ಸಾರಿ, ಊಟ ಆಯಿತು. ನಿಮ್ಮದು? ದಿವ್ಯಾ ಹಾಯ್, ನಮಸ್ಕಾರ ದಿವ್ಯ ಅವರೇ, ಹೇಗಿದ್ದೀರಾ? Thank you so much. Live ಅಂದ ತಕ್ಷಣ ನೀವೆಲ್ಲರೂ ನನ್ನ ಜೊತೆ ಸಿಗೋದು ದೊಡ್ಡ ಖುಷಿ ಆಗ್ತಿದೆ. Thank you so much. ದಿವ್ಯ ಅವರು ಕೂಡ ಬಂದಿದ್ದು. ಓಕೆ, ವಿಶ್ವಣ್ಣ ಬಂದರು. ಹಾಂ, ಡಿ ಅವರು ಬಂದರು ಅಲ್ವಾ? Thank you. Okay madam, sorry, don't worry. Sorry sir, ಆ ರೀತಿ ಏನಿಲ್ಲ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕೆಲವೊಂದು ವಿಚಾರ ಒಂದು ಸೀಮಿತದಲ್ಲಿ ಇರ್ ಇರಲಿ ಅಂತ ಅಷ್ಟೇ. ನೀವು ತಪ್ಪಾಗಿ ತಿಳ್ಕೊಳ್ತಿದ್ರೆ ಸಾಕು ನನಗೆ ರವಿ ಅವರೇ. ಶಿವಕುಮಾರ್ ನಮಸ್ತೆ ಮೇಡಮ್. ಓಯ್ ಶಿವು, ಹೇಗಿದ್ದೀರಾ? ನಮಸ್ಕಾರ ನಮಸ್ಕಾರ ನಮಸ್ಕಾರ. Thank you so much ಲೈವ್ಗೆ ಬಂದಿದ್ದು. ನನಗೆ ಗೊತ್ತಿಲ್ಲ, ಅಕಸ್ಮಾತಾಗಿ ಬಂದೆ, ನೀವೆಲ್ಲ ಸಿಗ್ತೀರಾ ಅಂತ ಗೊತ್ತಿರಲಿಲ್ಲ. Thank you. ಹೇಗಿದ್ದೀರಾ? ಮನೇಲೆಲ್ಲ ಹೇಗಿದ್ದಾರೆ? ಅಪ್ಪ ಅಮ್ಮ ಎಲ್ಲ ಹೇಗಿದ್ದೀರ ಹೇಗಿದ್ದಾರೆ ಶಿವ ಅವ್ರಿಗೆ? ಓಕೆ, ದಿವ್ಯ ಅವ್ರು ಹೇಳ್ತಿದ್ದೀರಾ ಕೆ ಏನು ಕೆ. ಓಕೆ, ಹಾಲಪ್ಪ ಹಾಯ್ ಹಾಯ್, ನಮಸ್ಕಾರ. ಮಾತಾಡಿ, ಹಾಗೆ ಏನಾದರೂ ಒಂದು ವಿಚಾರ ಕೊಡಿ, ಮಾತಾಡೋಣ. ಗಂಭೀರವಾಗಿ ಮಾತಾಡ್ಬೋದು, ಜೋಕ್ ಕೇಳ್ಬೋದು, ಕೆಲವೊಂದು ಪ್ರಶ್ನೆಗಳ ಕೇಳ್ಬೋದು, ಹಾಗೆ ಮಾತಾಡ್ಬೋದು ಅಲ್ವಾ? ಆಗ ಅವ್ರು ಹೇಳ್ತಿದ್ರ, ಅವರು ಹೇಳಿದ್ದೆಲ್ಲ ನಾವು ಕೇಳುವಂತಿಲ್ಲ ರವಿ.
ಹೌದು, ನಮ್ಮ ಗೌಡ್ರಿಗೆ ಗೊತ್ತು. ಬಹುಶಃ ಗೌಡ್ರು ಇದು ಮೂರು ವರ್ಷಗಳ ಕಾಲ ಪರಿಚಿತರು, ಹಾಗಾಗಿ ಗೌಡ್ರಿಗೆ ನಾನು ಹೇಳಲ್ಲ. ಸಾರಿ ಗೌಡ್ರೆ. ಓಕೆ, ಹಾಯ್, ಏನೋ ಹೇಳ್ತಿದ್ದೀರಾ? ಹಾಲಪ್ಪ. ಓಕೆ ನಯನ, ಹೇಗಿದ್ದೀರಾ ಅಮ್ಮ? ನಿಮ್ಮ ಅಭಿಮಾನಿಗಳು ನಾವು. ಯಾವ ಕ್ಷಣದಲ್ಲಿ ಲೈವ್ ಬಂದರೂ ಹಾಜರಾಗುತ್ತೇವೆ. ಇದೇ ಒಂದು ನಿಮಗೆ ನಾವು ಕೊಡುವ ಸಿಹಿ. ಹೌದು ದಿವಿ ಅವರೇ, thank you so much. ನಿಜ ಅಲ್ವಾ? ಗೊತ್ತಿಲ್ಲ ಎಲ್ಲಿಂದ ಎಲ್ಲಿ ಸಂಬಂಧ ಅಲ್ವಾ? ನೀವು ಯಾವುದೋ ಊರು, ನಾನು ಯಾವುದೋ ಊರು, ನೀವೆಲ್ಲೋ ಇರ್ತೀರ, ನಾನೆಲ್ಲೋ ಇರ್ತೀನಿ. ಈ ರೀತಿ ಲೈವಲ್ಲಿ ಒಬ್ರಿಗೊಬ್ರು ಸಿಕ್ಕಾಗ ಎಷ್ಟು ಖುಷಿ ಅನಿಸುತ್ತೆ. Thank you so much Divi, ನೀವು ಹೇಳೋ ಮಾತು ಸತ್ಯ. ಓಕೆ <laughs> ತಿಮ್ಮೇಗೌಡರು, hi sir, thank you so much sir, ನೀವು ಲೈವ್ಗೆ ಬಂದಿದ್ದು thank you. ಗೊತ್ತಿಲ್ಲ ಈ ರೀತಿ Prajaniti news sir, thank you. ನಾನು ಸುಮ್ಮನೆ ಲೈವ್ ಬಂದೆ, ಆ್ಯಕ್ಚುಲಿ ಕೆಲವೊಂದು ವಿಚಾರ ಮಾತಾಡಬೇಕು ಅನಿಸ್ತು. ಗೊತ್ತಿಲ್ಲ ಹೇಗೆ ಶುರು ಮಾಡಬೇಕು. ಸಪೋಸ್ ಏನಾದರೂ ಗಂಭೀರ ವಿಚಾರಗಳನ್ನು, ಕಥೆಗಳನ್ನು ನಾವು ಹೇಳೋಕ್ಕೆ ಹೋದರೆ ಎಲ್ಲಿ ಕಾಪಿರೈಟ್ ಕೊಡ್ತಾರೋ, ಎಲ್ಲಿ ವಿಡಿಯೋ ಡಿಲೀಟ್ ಆಗುತ್ತೋ ಅಂತ ಸಂಕೋಚದಿಂದ ಕೆಲವೊಂದು ನಮ್ಮ ಮುಂದೆ ನಡೀತಿರುವ ಸಂಗತಿಗಳನ್ನು ಮಾತಾಡಬೇಕೋ ಬೇಡವೋ ಅನ್ನೋ ಇದರಲ್ಲೇ ಕನ್ಫ್ಯೂಸ್ ಆಗಿ ಹಾಗೆ ಸುಮ್ಮನೆ ಫ್ರೆಂಡ್ಸ್ ಜೊತೆ ಹರಟೆ ಹೊಡಿಯೋಣ ಅಂತ ಬಂದಿದ್ದೆ. ಇನ್ನೂ ಊಟ ಮಾಡಿಲ್ಲ, ನಿಮ್ಮ ಲೈವ್ ನೋಡಿ ಖುಷಿಯಾಗಿ ಹೊಟ್ಟೆ ತುಂಬಂಗಾಯಿತು. ಏಯ್ Divi, thank you so much. ಏಯ್ ಹಾಗೇನಿಲ್ಲ, ನಾನು ಬೇಜಾರಲ್ಲಿದ್ದೆ, ಅಂದರೆ ಸುಮ್ಮನೆ ಇದ್ದೆ. ನೋಡೋಣ ಎಷ್ಟು ದಿನ ಆಯ್ತಲ್ಲ ಲೈವ್ ಬಂದು ಅಂತ ಬಂದೆ. Thank you so much Divi, ಖುಷಿಯಾಗಿ ಊಟ ಮಾಡಿ. ಹಾಂ, ಪಾಪು ತಮ್ಮನ್ನೆಲ್ಲ ಕೇಳಿದೆ ಅಂತೇಳಿ. Thank you so much. Hi madam, my daughter name is yeah, tell her hus Shanya. ಹೌದಾ ಸರ್, ನನ್ನ ಹೆಸರೇ ಮರ್ತಿದ್ದೀನಿ. ಓಕೆ, ಹಾಯ್. ಹಾಗಾದರೆ ಇದು ನಿಮ್ಮ ಡಾಟರ್ ಬಂದಿರೋದಾ, ನೀವು ಬಂದಿರೋದಾ ಲೈವ್? ಗೊತ್ತಾಗಲಿಲ್ಲ.
ಸೌಜನ್ಯ ಕೇಸ್ ರೀ ಓಪನ್ ಆಗಿದೆ. ಹಾಂ ಗೌಡ್ರೆ, ನೀವು ತಪ್ಪಾಗಿ ಹೇಳ್ತಿದ್ದೀರ. ಇಲ್ಲಿ ಸೌಜನ್ಯ ಕೇಸ್ ಓಪನ್ ಆಗಿಲ್ಲ. ಅದರ ಬದಲಿಗೆ ಅಲ್ಲಿ ನಡೀತಿರುವ ಆ- ಆ ಒಂದು ಧರ್ಮಕ್ಷೇತ್ರದಲ್ಲಿ ಏನು ನಡೀತಿದೆ, ನಡೆದಿದ್ದೆ ಆಲ್ರೆಡಿ, ಅದ್ರ ಬಗ್ಗೆ ಚರ್ಚೆ ಆಗ್ತಿದೆ ಇಲ್ಲಿ. ಇಬ್ಬರು ಲೈವಲ್ಲಿ ಇದ್ದೀರಾ? Thank you so much sir. Sir, ನೀವು ಲೈವ್ ಬಂದಿದ್ದು ತುಂಬ ಖುಷಿ ಆಗ್ತಿದೆ. ಮೊದಲನೇಗೆ ಗೊತ್ತಿಲ್ಲ, thank you ಅಂತ ಹೇಳೋದು ಬಿಟ್ಟು ನನಗೆ ಹೇಗಿದ್ದೀರಾ, ಊಟ ಮಾಡಿದ್ರಾ, ನನ್ನ ಬ್ರದರ್ಸ್ನೆಲ್ಲ ಕೇಳಿದೆ ಅಂತೇಳಿ sir. Thank you so much. Okay madam, tata bye bye. Thank you so much Ravi ಅವರೇ. Tata bye bye, see you, good night, take care. Thank you so much madam. ಚೆನ್ನಾಗಿದ್ದೀನಿ, ನೀವು ಮೇಡಮ್? ತುಂಬ ದಿನ ಆಯಿತು ನಿಮ್ಮ ಧ್ವನಿ ಕೇಳಿ, ಇವಾಗ ಖುಷಿ ಆಯಿತು. ಹೌದಾ Shivu, thank you so much. ಹೀಗೆ ಹೇಳಿದ್ನಲ್ಲ ಸ್ಟಾರ್ಟಿಂಗ್ಗೆ, ಗೊತ್ತಿಲ್ಲ ನಮ್ಮ ಸುತ್ತಮುತ್ತಲೂ ಎಲ್ಲ ಅಂಧಕಾರವಾಗಿರೋ ಜಗತ್ತೇ ಕಾಣ್ತಿದೆ. ಎಲ್ಲಿ ಖುಷಿ ಪಡೋ ಅಂಥ ವಿಚಾರಕ್ಕಿಂತನೂ ಎಲ್ಲೋ ಒಂದು ಕಡೆ ಬೇಸರ ಹುಟ್ಟಿಸೋ ಅಂಥ ಪರಿಸ್ಥಿತಿಗಳು, ಸಂದರ್ಭಗಳನ್ನೇ ಕಣ್ಮುಂದೆ ಬರ್ತಿದೆಲ್ಲ. ಅದ್ರ ಬಗ್ಗೆ ಮಾತಾಡಬೇಕು ಅನಿಸ್ತು. ಮಾತಾಡಿದ್ರು ಎಲ್ಲಿ ವಿಡಿಯೋ ಡಿಲೀಟ್ ಆಗಿಬಿಡುತ್ತೋ ಅನ್ನೋ ಭಯದಲ್ಲಿ ಸುಮ್ಮನೆ ಹಾಗೆ ಜಾರ್ಕೊಳ್ತಾ ಇದ್ದೆ. ನನಗೆ ಖಂಡಿತ ಅಂದ್ಕೊಂಡಿರಲಿಲ್ಲ ಇಷ್ಟು ಜನ ನೀವೆಲ್ಲ ಸಿಗ್ತೀರಾ ನನಗೆ ಅಂತ. Thank you so much you. ನನ್ನ ಧ್ವನಿ ಅಂತೂ ಹಾಗೇ ಇದೆ, ಏನೂ ತೊಂದರೆ ಇಲ್ಲ. ಆದರೆ ಧ್ವನಿಗೋಸ್ಕರ ಅಷ್ಟು ಖುಷಿಯಿಂದ ಹೇಳ್ತಿದ್ದೀರಲ್ಲ, ನಿಮಗೂ thank you so much ಅಷ್ಟೇ ಹೇಳೋಕ್ಕೆ ಸಾಧ್ಯ. ಹಾಗೆ ಮೆಸೇಜ್ ಮುಂದುವರಿಸಿ. ಆದರೂ ಹಬ್ಬಿ ಹಾಯ್ ಸರ್, ಹೇಗಿದ್ದೀರಾ? Thank you so much ನೀವು ಲೈವ್ ಜಾಯ್ನ್ ಆಗಿದ್ದು. ವಾವ್. ಹಾಯ್ ರವಿಕುಮಾರ್, ನೀವು ಜಾ joining please, you good live ಇರಬಾರ್ದು. <laughs> I am good <laughs> Abhi sir, thank you so much. Divya ಅವರು ಹೇಳ್ತಿರೋದು ರವಿಕುಮಾರ್ ಇನ್ನೂ ಸ್ವಲ್ಪ ತಿರ್ಬೋದಿತ್ತು ಅಂತ. ದಿವಿ, ಗೊತ್ತಿಲ್ಲ, ಅವ್ರು ಇದೇ ಫಸ್ಟ್ ಟೈಮ್ ನನ್ನ ಲೈವಿಗೆ ಬಂದಿರೋದು, ಅದಕ್ಕೆ ನಂಗೆ ತುಂಬ ಖುಷಿ ಆಗ್ತಿದೆ. ಜೊತೆಗೆ ಅವರ ಅಭಿಪ್ರಾಯನೂ ಹೇಳ್ಕೊಂಡ್ರಲ್ಲ, ತುಂಬ ಖುಷಿ ಆಗ್ತಿದೆ ಅಷ್ಟೇ. ಓಕೆ, ನಮ್ಮ ಗೌಡರು ಹೇಳ್ತಿದ್ರು ಸೌಜನ್ಯ ಕೇಸ್ ಬಗ್ಗೆ. ಗೌಡ್ರೆ, ನಾನು ಹೇಳದ್ನಲ್ಲ, ಇತ್ತೀಚೆಗೆ ಎಷ್ಟು ಜನ ಕೆ ಫಾರ್ ಎಲ್ಲಿ ಹೋದರು? ಹೌದು ಅಲ್ವಾ ವಿಶ್ವಣ್ಣ, ಎಲ್ಲೋದ್ರಿ? ಕೆ ಫಾರ್ ಎಲ್ಲೋದ್ರಿ ಗೊತ್ತಾಗ್ತಿಲ್ಲ. ಬನ್ನಿ ಹಾಗೆ ಮೆಸೇಜ್ ಮುಂದುವರಿಸಿ ಅಣ್ಣ ಪ್ಲೀಸ್. ನಯನ ಅವರೇ, ಆಗೋದೆಲ್ಲ ಒಳ್ಳೆಯದಕ್ಕೆ, ಮುಂದೆ ಆಗೋದು ನಿಮಗೆ ಒಳ್ಳೆಯದೇ. ಆಗೋದೆಲ್ಲ ಒಳ್ಳೆಯದಕ್ಕೆ ಅದೇಗೆ ಸಾಧ್ಯ ಗೌಡ್ರೆ? ಒಳ್ಳೆಯದು ಅಂತ ಹೇಳೋಕ್ಕೆ ಆಗಲ್ಲ. ನಮ್ಮ ಪರಿಸರನೇ ಹೀಗಿರಬೇಕಾದ್ರೆ ಏನಂತ ಹೇಳೋದು ಅಲ್ವಾ? ನೀವು ಹೇಳ್ತಿದ್ರಿ ಮದುವೆ ಅಂದರೆ ಭಯ ಅಂತ, ನಿಜ. ಅದ್ರ ಬಗ್ಗೆನೂ ಮಾತಾಡಬೇಕು ಅನಿಸ್ತು. ಓಕೆ, ವಿಶ್ವಣ್ಣ ಹೇಳ್ತಿದ್ರೆ ಡಿ ಮೇಡಮ್ ಇದ್ದೀನಿ ಲೈವ್ನಲ್ಲಿ, ಮತ್ತೆ ಮೆಸೇಜ್ ಯಾಕೆ ಮಾಡ್ತಿಲ್ಲ ವಿಶ್ವಣ್ಣ? ಮೆಸೇಜ್ ಮಾಡಿ ಹಾಗೆ ಮುಂದುವರಿಸಿ ಮಾತಾಡೋಣ. ನಯನ ಸಿಸ್ಟರ್ ಇದ್ದೀನಿ. ಹಾಂ ವಿಶ್ವಣ್ಣ, ನೋಡ್ತಿದ್ದೀನಿ ನೀವು ಇದ್ದೀರಾ. ಓಕೆ, ನನ್ನ ಖುಷಿ ಅಂದರೆ ನಮ್ಮ ಸರ್ ಅಭಿ ಸರ್ ಕೂಡ ಬಂದಿದ್ದಾರೆ. ಅಭಿ ಸರ್, ಊಟ ಆಯಿತಾ? ಓಕೆ, ಮನೇಲೆಲ್ಲ ಕೇಳಿದೆ ಅಂತೇಳಿ ಸರ್. ಹಾಗೆ ನಮ್ಮ ಪ್ರಜಾನಿಧಿ ನ್ಯೂಸ್ ಕಡೆಯಿಂದನೂ ಸರ್ ಮೆಸೇಜ್ ಮಾಡ್ತಿದ್ರು. ಮೋಸ್ಟ್ಲಿ ಮೆಸೇಜ್ ನಿಂತೋಯ್ತು. ಸರ್ ಏನಾದರೂ ಹೇಳಿ ಸರ್, ಹಾಗೆ ಮಾತಾಡ್ಬೋದು ಅಲ್ವಾ? ಏನಾದರೂ ಒಂದು ಮೆಸೇಜ್ ಮಾಡ್ಬೋದು ಅಲ್ವಾ? ಮೇಲೆ ಒಂದು ಮೆಸೇಜ್ ಓದಿಲ್ಲ ನೀವು. ಹೌದಾ ವಿಶ್ವಣ್ಣ? ನೀವು ಮೆಸೇಜ್ ಮಾಡಿದ್ರಾ? ಇಲ್ಲ, ನಾನೆಲ್ಲ ನೋಡ್ಕೊಂಡು ಬಂದೆ. ವಿಶ್ವಣ್ಣ ಏನಾದರೂ ದೊಡ್ಡದಾಗಿ ಮೆಸೇಜ್ ಮಾಡಿದರೆ ಒಂದೊಂದು ಸಲ ಹೈಡ್ ಆಗತ್ತೆ. ನಾನು ಎಲ್ಲ ಮೆಸೇಜ್ ಓದಿದ್ದೀನಿ ಅನಿಸ್ತಿದೆ. ಒಂದು ಸಲ ಮತ್ತೊಮ್ಮೆ ಕಾಪಿ ಪೇಸ್ಟ್ ಮಾಡ್ತೀರಾ? ಇಲ್ಲ, ನಾನೆಲ್ಲ ಮೆಸೇಜ್ ಓದಿದ್ದೀನಿ. ಓಕೆ, ಏಯ್ ತುಂಬ ಖುಷಿ ಆಯಿತು, ಇಷ್ಟೊಂದು ಜನ ಸಿಕ್ಕಿದ್ರಲ್ವಾ? ನಮ್ಮ ಗೌಡ್ರು ಹೇಳ್ತಿದ್ರು ಮದುವೆ ಅಂದರೆ ಭಯ ಅಂತ. ಅದು ಹೇಗೆ ಗೌಡ್ರೆ? ಒಂದು ಮದುವೆ ಅಂದ ತಕ್ಷಣ ಗೊತ್ತಿಲ್ಲ, ಒಬ್ಬರಿಗೊಬ್ಬರು ಒಂದು ಒಂದು ಕುಟುಂಬ ಮತ್ತೊಂದು ಕುಟುಂಬ ಗೌರವ ತೋರಿಸ್ಬೇಕಾಗತ್ತೆ, ಹಾಗೆ ನಂಬಿಕೆ ಉಳಿಸ್ಕೋಬೇಕಾಗತ್ತೆ. ಎಷ್ಟು ಒಂದು ಹೆಣ್ಣನ್ನು ಅಷ್ಟು ಜೋಪಾನ ಮಾಡೋದಕ್ಕೆ ಒಂದು ಗಂಡಿನ ಕೈಗೆ ಕೊಡ್ತಾರೆ. ಆ ಸ್ ಆ ಮನೆಗೆ ಒಂದು ಹೆಣ್ಣನ್ನು ತಾನು ಬೆಳೆಸಿದ ಒಂದು ಕುಡಿನ ಮತ್ತೊಂದು ಮನೆಗೆ ಕಳಿಸಿ ಹೆಮ್ಮರವಾಗಿ ಬೆಳೆಯೋದಕ್ಕೆ ಕಳಿಸ್ಕೊಡ್ತಾರೆ. ಆದರೆ ನೀವು ಹೇಳೋ ಪ್ರಕಾರ ಆ ಹೆಣ್ಣು ಇಷ್ಟವಿಲ್ಲದ ಒಂದು ಸಂದರ್ಭದಲ್ಲೋ ಅಥವಾ ಇನ್ನೇನೋ ಅಲ್ಲಿ ನೀವು ಇಷ್ಟು ದಿನ ಬಂದಿರೋ ನ್ಯೂಸಲ್ಲಿ ನೀವು ಗಮನಿಸ್ಬೋದು. ಗೌಡ್ರು ಲೈವಲ್ಲಿದ್ದರೆ ದಯವಿಟ್ಟು ಒಂದು ಮೆಸೇಜ್ ಹಾಕಿ, ಹಾಗೆ ನಿಮಗೋಸ್ಕರನೇ ಮಾತಾಡ್ತಿದ್ದೀನಿ. ಬಹುಶಃ ನೀವು ಇತ್ತೀಚೆಗೆ ನೋಡಿರೋ ಎಲ್ಲ ಒಂದು ನ್ಯೂಸ್ಗಳಲ್ಲೂ ನಾನು ಹೇಳೋದು ಒಂದೇ, ಅಲ್ಲಿ ಯಾವುದೋ ಒಂದು ಪ್ರೀತಿಯಿಂದ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಮತ್ತೊಬ್ಬ ಒಂದು ಹುಡುಗನನ್ನು ಕೊಲೆ ಮಾಡೋದು ಹೆಣ್ಣಾಗಿದ್ದರೆ, ವರದಕ್ಷಿಣೆಗೋಸ್ಕರ ತಮಿಳ್ನಾಡಲ್ಲೇ ನಡೆದ ಒಂದು ಇನ್ಸಿಡೆಂಟ್ನ ನಾನು ಇಲ್ಲಿ ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಷ್ಟು ಪ್ರೀತಿಯಿಂದ ಕೋಟ ಕೋಟಿಗಟ್ಟಲೆ ಖರ್ಚು ಮಾಡಿ ಅಷ್ಟೆಲ್ಲ ತನ್ನ ಕುಡಿಯನ್ನು ಧಾರೆ ಎರೆದು ಕೊಟ್ಟಾಗ ವರದಕ್ಷಿಣೆಗೋಸ್ಕರ ಸಾಯಿಸಿದ್ದು ಉದಾಹರಣೆಗಳು ಇದೆ. ಹಾಗೆ ತನ್ನ ಪ್ರೀತಿಸಿದವ್ರ ಜೊತೆ ಸೇರಿ ತನ್ನ ಭಾವಿ ಪತಿಯನ್ನೇ ಸಾಯಿಸಿದ ಒಂದು ಇನ್ಸಿಡೆಂಟ್ಗಳು ನಾವು ನೋಡಿದ್ದೀವಿ. ಹಾಗಾಗಿ ಇಲ್ಲಿ ನಮ್ಮ ಕಣ್ಮುಂದೆ ನಡೀತಿರುವ ಇನ್ಸಿಡೆಂಟ್ಗಳು ನಮಗೆ ಸ್ಫೂರ್ತಿಯಾಗಿ ತಗೊಳ್ಳೋದು ಬಿಟ್ಟು ಮದುವೆ ಅನ್ನೋದು ಭಯ ಅಂತ ಏನೂ ಇಲ್ಲ. ಬಹುಶಃ ನಿಮಗೆ ಪರಿಚಿತವಾದ ಸಂಬಂಧಗಳು ಅಥವಾ ನಂಬಿಕೆ ಉಳಿಸ್ಕೊಳ್ಳೋ ಅಂಥ ಒಂದು ಹೆಣ್ಣಾಗಲಿ ಗಂಡಾಗಲಿ ಬಹುಶಃ ಒಬ್ರಿಗೊಬ್ಬರು ಒಪ್ಪಿ ತಮ್ಮ ಜೀವನದ ಒಂದು ಮೌಲ್ಯವನ್ನು ಉಳಿಸ್ಕೊಳ್ತಾ ಹಾಗೆ ಮುಂದುವರೆದ್ರೆ ಅದಕ್ಕೊಂದು ಬಾಂಧವ್ಯ ಹಾಗೆ ಸ್ಫೂರ್ತಿ, ಅದು ಸ್ಫೂರ್ತಿಯಾಗಿರುತ್ತೆ ಅಂತ ಅನಿಸುತ್ತೆ. ಗೊತ್ತಿಲ್ಲ, ಇದು ಈ ವಿಚಾರ ಮಾತಾಡೋದಕ್ಕೆ ನಾನು ಎಷ್ಟು ಮಾತಾಡೋದು ಅದು ಕಡಿಮೆನೇ ಅನಿಸುತ್ತೆ. ಓಕೆ, ಏನು ಮೆಸೇಜ್ ಮಾಡಿದ್ದೀರಾ? ಏನು ಆಗಬೇಕೋ ಅದು ಹಾಗೆ ತೀರುತ್ತೆ, ಬಂದಿದ್ದನ್ನು ಸ್ವೀಕರಿಸಬೇಕು, ಹೇ ಹೋಗಿದ್ದನ್ನು ಬಿಟ್ಟು ಕಳಿಸಬೇಕು ಕಳಿಸಬೇಕು ಅಷ್ಟೇ. ಜೀವನ ಏನಾದರೂ ತಪ್ಪಿದ್ದಲ್ಲ, ಕ್ಷಮೆ ಇರಲಿ. ಅಂದರೆ ನೀವು ಹೇಳ್ತಿರೋದು ಬಂದಿದ್ನೆಲ್ಲ ಸುಂದರವಾಗಿ ಹಾಗೆ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಸ್ವೀಕರಿಸಿ ಅಂತ ಹೇಳ್ತಿರೋ ಹಾಗಿದೆ. ನಿಜ ಗೌಡ್ರೆ, ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಸಂದರ್ಭಗಳು ಅದೇ ನಿಜ ಅಂತ ಅನಿಸುತ್ತೆ. ಓಕೆ, ನಮ್ಮ ಏನಿವತ್ತು ಡಿ ಇದ್ದೀರಾ ಲೈವ್ನಲ್ಲಿ ಅಂತ ಕೇಳ್ತಿದ್ರೆ, ಓಕೆ ದಿವಿ ಅವ್ರು ಹೇಳ್ತಿದ್ರೆ ಕೆ ಅಂತ. ಓಕೆ, ಇದ್ದಾರೆ, ಎಲ್ಲೂ ಹೋಗಲ್ಲ. ನನ್ನ ಲೈವ್ ಅಂದ ತಕ್ಷಣ ನಮ್ಮ ಗೌಡ್ರು ಹಾಗೆ ನಮ್ಮ ಕಟ್ಟ ವಿಶ್ವಣ್ಣ ಹಾಗೆ ದಿವ್ಯ ಅವ್ರು ಯಾವಾಗಲೂ ಇರಬೇಕು ಅಲ್ವಾ? ಅದು ಇದ್ದಾಗಲೇ ತಾನೇ ಈ ನಯನ ಚಾನಲಲ್ಲಿ ಒಂದು ಲೈವ್ ಅಂತ ಇರೋದು. ನೀವು ಯಾವುದೇ ಲೈವ್ ಓಪನ್ ಮಾಡಿ ನೋಡಿದ್ರೂ ಈ ಮೂರು ಹೆಸರುಗಳು ಕಡ್ಡಾಯವಾಗಿ ಇರುತ್ತೆ. ಹಾಗಾಗಿ ಓಕೆ ನಯನ ಅವರೇ, ಈ ಗೌಡ್ರಿಗೆ ನಿಮ್ಮ ಬುದ್ಧಿ ಮಾತೆಲ್ಲ ಕೆಲಸ ಮಾಡಲ್ಲ ಬಿಡಿ, ಅವರು ಅಂತರ ಪಾಗಲ್ ಪ್ರೇಮಿ. ಒಂಥರ ನೀವು ಹೇಳೋ ಮಾತು ನಿಜ ದಿವ್ಯವರೇ. ಆದರೂ ಗೊತ್ತಿಲ್ಲ, ಬಹುಶಃ ಅವ್ರಿಗೆ ಹೊರ್ಗಡೆ ಪ್ರಪಂಚ ನ್ಯೂಸ್ ಚಾನಲ್ಗಳಲ್ಲಿ ಕೆಲವೊಂದು ಇನ್ಸಿಡೆಂಟ್ ನೋಡಿ ಅವ್ರಿಗೂ ಮದುವೆ ಅಂದರೆ ತುಂಬ ಭಯ ಆ ರೀತಿ ಅನಿಸ್ಬಿಟ್ಟಿದೆ. ಹಾಗಾಗಿ ನೇರವಾಗಿ ಕೇಳ್ತಿದ್ದಾರೆ. ಹಾಗೆ ನೋಡಿದ್ರೆ ಗೊತ್ತು ಗೊತ್ತಿಲ್ಲ, ನಮ್ಮ ಪ್ರಪಂಚ ಎ I ಕಾಲಕ್ಕೆ ಬಂದರೂ ಈ ಒಂದು ಆಧುನಿಕೀಕರಣದಲ್ಲಿ ನಾವು ಹೆಚ್ಚಿಗೆ ಮುಂದುವರೆದ್ರೂ ಕೂಡ ನ್ಯಾಯ ಕೇಳೋದ್ರಲ್ಲಿರ್ಬೋದು ಅಥವಾ ನಮ್ಮ ನಮಗೇನು ಬೇಕೋ ಅದನ್ನು ಮುಕ್ತವಾಗಿ ಪಡ್ಕೊಳ್ಳೋದಕ್ಕೆ ಇನ್ನೂ ತುಂಬ ಹಿಂದೆ ಉಳಿದಿದ್ವಿ. ಹೇಳಿದ್ನಲ್ಲ, ಚಂದ್ರಲೋಕಕ್ಕೆ ಹೋಗಿ ಸುರಕ್ಷಿತವಾಗಿ ಭೂಮಿಗಿಳಿಯೋದನ್ನು ಕಲ್ತಿದ್ವಿ, ಆದರೆ ನಮಗೆ ಬೇಕಾಗಿರೋ ನ್ಯಾಯನ ಕೇಳೋದಕ್ಕೂ ಕೂಡ ನಾವು ಹಿಂಜರಿತಿದ್ವಿ. ಈಗ ಇನ್ನೊಂದು ವಿಡಿಯೋ ನೋಡಿದೆ, ಮನೆ ಹತ್ರನೇ ಬಂದು ಸತ್ತ ಹೆಣವನ್ನು ಭಸ್ಮ ಮಾಡಿ ಕೊಡೋ ಅಂಥ ಮಿಷಿನ್ ಬಂದಿದೆ. ಆದರೆ ಎಲ್ಲಿ ಅನ್ಯಾಯ, ಅಕ್ರಮ, ಆ ಒಂದು ಮೋಸ, ವಂಚನೆ ಆಗಿದೆಯೋ ಅಲ್ಲಿ ನ್ಯಾಯ ಕೊಡಿಸೋ ಅಂಥ ನ್ಯಾಯಗಿರಿಯೇ ನಮ್ಮ ಕೈ ಮುಂದೆ ಕಣ್ಮುಂದೆ ಬಂದಿಲ್ಲ. ಇದೆಲ್ಲ ಉದಾಹರಣೆಗಳು ಕೊಟ್ಟಾಗ ನಿಜಕ್ಕೂ ಬೇಸರ ಅನಿಸುತ್ತೆ. ಗೌಡ್ರು ಹೇಳೋ ಮಾತು ನಿಜ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಸ್ವೀಕರಿಸ್ತಾ ಬದುಕನ್ನು ಹೇಗಿದೆಯೋ ಹಾಗೆ ಸವಿಯುತ್ತಾ ಹೋಗಬೇಕು ಅಂತ ಅನಿಸುತ್ತೆ. ಎಷ್ಟು ಮಾತಾಡಿದ್ರೂ ಕಡಿಮೆನೇ ಅಲ್ವಾ? ಗೊತ್ತಿಲ್ಲ. ಹೇಳಿ ವಿಶ್ವ ಬ್ರೋ ಅಂತ ಹೇಳ್ತಿದ್ದೀರಾ ಗೌಡ್ರು, ನಿಮ್ಮ ಅಜ್ಜಿ ತಲೆ. ಏನು ಹೇಳ್ತಿದ್ದೀರಾ ದಿವಿ? ಓಕೆ, ನಿಮ್ಮ ದಿವ್ಯಾ ಅಕ್ಕ ಏನೋ ಕಿವಿ ಮಾತು ಹೇಳಿದರು, ಕೇಳಿಸಿದ್ದೇನಾ ನಿಮಗೆ? ನನಗ ಗೌಡ್ರಿಗ ವಿಶ್ವಣ್ಣ ಹಾಗೆ ಹೇಳಿ. ಓಕೆ, ನಮ್ಮ ಸರ್ ಹೊರಟ್ರು ಅಂತ ಕಾಣುತ್ತೆ, ಹಾಗೆ ನಮ್ಮ ಇಬ್ಬರು ಸರ್ ಹೊರಟ್ರು ಅಂತ ಕಾಣುತ್ತೆ. ಓಕೆ, ನೀವು ಮೂರು ಜನ ಮಾತ್ರ ಮೆಸೇಜ್ ಮುಂದುವರಿಸಿದ್ದೀರಿ. ಏನಾದರೂ ವಿಚಾರ ಹೇಳೋದಿದ್ರೆ ಹಾಗೆ ಮಾತಾಡ್ಬೋದಲ್ವಾ? ಮಾಮೂಲಿ ನನ್ನ ಕವನಗಳು, ಕತೆಗಳು. Sorry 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 sorry. Thank you so much. Good night, ಶುಭರಾತ್ರಿ. ನಾನು ಮತ್ತೆ ಸಿಗ್ತೀನಿ.